ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ದೇಹ ಮನಸ್ಸುಗಳಿಂದ ಆಗಬೇಕು ರಾಮಾರ್ಪಣ. ಭಗವಂತನ ಉಪಾಸನೆ ದೂರಗೊಳಿಸುವುದು ಸರ್ವಯಾತನೆ. ಚಿತ್ತದಲ್ಲಿ ಇರಬೇಕು ಸ್ಥಿರತೆ, ಭಗವಂತನ ಉಪಾಸನೆಯಲ್ಲಿ ಇರಬೇಕು ನಿಶ್ಚಿಂತತೆ. ಬಹಳವಾದರೂ ದೇಹ ಜೀರ್ಣ, ಆದರೂ ವಾಸನೆಯ ಸೆಳೆತವು ಬಲು ಕಠಿಣ. ಇದನ್ನೇ ಮನಸ್ಸಿನಲ್ಲಿ ತಂದುಕೊಂಡು ಅನುದಿನ ಭಜಿಸಬೇಕು ಕೇವಲ ರಘುನಂದನ. ಹೃದಯದಲ್ಲಿ ಮಾಡಬೇಕು ಭಗವಂತನ ಧ್ಯಾನ. ನಾಮದ ಹೊರತಾಗಿ ಇರಬಾರದು ಬೇರೆ ಉಚ್ಚಾರಣ. ಅದರಲ್ಲಿಯೂ ಕಾಯ್ದುಕೊಳ್ಳಬೇಕು ವ್ಯವಹಾರವನ್ನು, ನೋಯಿಸಬಾರದು ಯಾರ ಅಂತಃಕರಣವನ್ನು. ಇಂಥ ನಿಯಮವು ಯಾರ ಜೀವನದಲ್ಲಿ, ಶ್ರೀರಾಮನಿರುವನು ಅವನ ಹತ್ತಿರದಲ್ಲಿ. ಇನ್ನು ಇದಕ್ಕೂ ಹೆಚ್ಚಿಗೆ ಏನು ಹೇಳಬೇಕಾಗಿಲ್ಲ. ಶ್ರೀರಾಮನ ಹೊರತಾಗಿ ಬಾಳುವುದರಲ್ಲಿ ಅರ್ಥವಿಲ್ಲ. ಭಗವಂತನ ಉಪಾಸನೆ ದೂರಗೊಳಿಸುವುದು ಸರ್ವಯಾತನೆ. ಚಿತ್ತದಲ್ಲಿ ಇರಬೇಕು ಸ್ಥಿರತೆ, ಭಗವಂತನ ಉಪಾಸನೆಯಲ್ಲಿ ಇರಬೇಕು ನಿಶ್ಚಿಂತತೆ. ಆಗುವುದೆಲ್ಲವೂ ಆಗಿಯೇ ಆಗುತ್ತದೆ, ಆದರೆ ಅದೆಲ್ಲವೂ ಭಗವಂತನ ಇಚ್ಛೆಯಿಂದಲೇ ಆಗುತ್ತದೆ. ಮನಸ್ಸಿನಲ್ಲಿ ಹೀಗೆ ಅನಿಸುವುದು ಅದೇ ನಿಜವಾದ ಉಪಾಸನೆ ಆಗಿರುವುದು. ಪ್ರಾಪ್ತವಾಯಿತೋ ಯಾರಿಗೆ ಶ್ರೀರಾಮನ ಸೇವೆ ಅಖಂಡವಾಗಿ, ಧನ್ಯ ಧನ್ಯ ಅವರ ತಾಯಿ ನಿಶ್ಚಿತವಾಗಿ. ಸ್ವಾರ್ಥರಹಿತ ಶ್ರೀರಾಮನ ಸೇವೆಗಿಂತಲೂ ಬೇರೆ ಲಾಭವಿಲ್ಲ ಜೀವಕ್ಕೆ ಯಾವಾಗಲೂ. ಶ್ರೀರಾಮನನ್ನೇ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು. ಮಾನಸ ಪೂಜೆಯಲ್ಲಿಯೂ ಅವನನ್ನೇ ಧ್ಯಾನಿಸಬೇಕು. ವಾಣಿಯಲ್ಲಿ ಇರಬೇಕು ಭಗವಂತನ ನಾಮ, ದೇಹದಿಂದ ಆಗಬೇಕು ಭಗವಂತನ ಸೇವಾ ಕರ್ಮ. ಚಿತ್ತದಲ್ಲಿರಬೇಕು ಭಗವಂತನ ಧ್ಯಾನ, ನಾವಾಗಬೇಕು ರಾಮಾರ್ಪಣ. ಬೇರಿಲ್ಲ ಇಂಥ ಸೇವೆಗೆ ಸಮಾನ.
ಉಪಾಸನೆ ಮಾಡುತ್ತಿರಬೇಕು ದೃಢವಾಗಿ, ಅದಕ್ಕಿರಬಾರದು ಯಾವುದೇ ಕರಾರು ನಿಶ್ಚಿತವಾಗಿ. ಉಪಾಸನೆಗಿರಬೇಕು ಸರಿಯಾದ ತೀವ್ರತೆ, ಅದರಿಂದಲೇ ಸಾಧಿಸುವುದು ಮನಸ್ಸಿನ ಏಕಾಗ್ರತೆ. ನಮ್ಮ ಜೀವನವಿರುವುದು ಯಾರ ಕೈಯಲ್ಲಿ, ಹಿಡಿಯಬೇಕು ಅಂಥ ಭಗವಂತನ ಸಂಗತಿಯನ್ನಿಲ್ಲಿ. ನಾನು ಮಾಡುವೆ ಎಲ್ಲ ಕಾರ್ಯಕ್ಕೂ ಭಗವಂತನೇ ಸಾಕ್ಷಿ ಎಂದು ತಿಳಿಯಬೇಕು. ಬಿಡಬಾರದು ಮನಸ್ಸಿನ ಧೈರ್ಯವನ್ನು, ಇರುವೆನೆನ್ನಬೇಕು ನನ್ನ ರಘುವೀರನು. ಮಾಡಬೇಕು ಭಗವಂತನ ಚಿಂತನೆಯನ್ನು, ಹೊಂದಬಹುದು ಅದರಿಂದಲೇ ಸ್ವತಃ ವಿಸ್ಮರಣೆಯನ್ನು. ಎಲ್ಲವೂ ಇರುವುದು ಶ್ರೀರಾಮನ ಅಧೀನ, ನಾವಿರುವೆವು ಕೇವಲ ನಿಮಿತ್ತ ಕಾರಣ. ಶ್ರೀರಾಮನಲ್ಲಿ ಇರಬೇಕು ನಮ್ಮ ಚಿತ್ತವು, ಯಾವ ರೀತಿಯಲ್ಲಿ ಪ್ರಪಂಚದಲ್ಲಿ ಬೇಕೆನಿಸುವುದು ವಿತ್ತವು. ಉಪಾಸನೆಯಲ್ಲಿರುವ ಮನುಷ್ಯನು ಸಾವಧಾನವಾಗಿರಬೇಕು ಯಾವಾಗಲೂ ಅವನು. ಈವರೆಗೆ ಮಾಡಿದೆವು ಭಗವಂತನ ಉಪಾಸನೆಯನ್ನು, ಅದರಲ್ಲಿ ಬರಗೊಡಬಾರದು ಕಿಂಚಿತ್ತು ನ್ಯೂನ್ಯತೆಯನ್ನು. ಕೇಳಬೇಕು ಎಲ್ಲರ ಮಾತನ್ನು, ಆದರೂ ದೂರಗೊಳಿಸಬಾರದು ಉಪಾಸನೆಯನ್ನು. ಜಾಗೃತವಾಗಿಟ್ಟುಕೊಳ್ಳಬೇಕು ನಮ್ಮ ಚಿತ್ತವನ್ನು, ನಮ್ಮವನೆಂದು ತಿಳಿದುಕೊಳ್ಳಬೇಕು ಶ್ರೀ ರಘುಪತಿಯನ್ನು. ಶ್ರೀರಾಮನೇ ನನಗೆ ಕೊಡು ತೆಗೆದುಕೊಳ್ಳುವವನು, ಶ್ರೀರಾಮನೇ ನನ್ನ ಸುತ್ತಮುತ್ತಲಿರುವವನು. ಈ ಜಗತ್ತಿನಲ್ಲಿ ಶ್ರೀರಾಮನ ಹೊರತಾಗಿ ಬೇರೆ ಯಾರೂ ಇಲ್ಲಿ ನಮ್ಮವರಾಗಿ, ಬೇರೆ ಯಾರೂ ಇಲ್ಲ ನಮ್ಮವರಾಗಿ. ಸದ್ಗುರು ಆಜ್ಞೆಯೊಂದೇ ಪ್ರಮಾಣವೆನ್ನುವುದು, ಇದೇ ನಿಜವಾದ ರಾಮಸೇವೆ ಆಗಿರುವುದು. ದೊಡ್ಡ ಋಷಿ ಮುನಿಗಳು, ಸಾಧು ಸಂತ ಯತಿಗಳು ಒಂದೇ ಮಾಡಿದರೂ ಮುಖ್ಯವಾಗಿ ಇರಗೊಡಲಿಲ್ಲ ಮನಸ್ಸಿಗೆ ಶ್ರೀರಾಮನ ಹೊರತಾಗಿ. ಇವೇ ಬೇಕು ಬೇಕು ಶ್ರೀರಾಮನ ಮೇಲೆ ಪೂರ್ಣ ವಿಶ್ವಾಸ, ಮಾಡಬಾರದು ಹೆಚ್ಚಾಗಿ ಉಪವಾಸ ತಪವಾಸ. ನಾವು ಉಪಾಸನೆಯಲ್ಲಿ ಇರುವುದೇ ಸರಿಯಾಗಿ, ಇದೇ ಭಗವಂತನ ಸಾನ್ನಿಧ್ಯವು ನಿಶ್ಚಿತವಾಗಿ. ಸ್ವಾರ್ಥರಹಿತ ಸೇವೆಯಿಂದಲೇ ನಿಶ್ಚಿತವಾಗಿ ಪ್ರಾಪ್ತವಾಗುವನು ಭಗವಂತನು ಶೀಘ್ರವಾಗಿ. ಆಗುವುದೆಲ್ಲವನ್ನೂ ಶ್ರೀರಾಮನೇ ಮಾಡುವನು. ಇದೊಂದೇ ವಿಶ್ವಾಸವು ಸಮಾಧಾನದ ನಿಜವಾದ ಮಾರ್ಗವು. ಎಲ್ಲಿ ಪರಮಾತ್ಮನ ಸತ್ತೆ ಇರುವುದೋ ಅಲ್ಲಿ ಯಾರದು ಸರ್ವಥಾ ನಡೆಯದು. ಆದ್ದರಿಂದ ಭಗವಂತನು ಇಟ್ಟದ್ದರಲ್ಲಿ ಸಮಾಧಾನ ಹೊಂದಬೇಕು ಎಲ್ಲದರಲ್ಲಿ. ಚಿತ್ತದಲ್ಲಿರಬೇಕು ಭಗವಂತನ ಧ್ಯಾನ, ನಾವಾಗಿರಬೇಕು ಶ್ರೀರಾಮಾರ್ಪಣ. ಇದಕ್ಕಿಂತ ಸೇವೆಯೇ ಇಲ್ಲ ಅನ್ಯ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.